ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಆಭರಣ ಜುವೆಲ್ಲರ್ಸ್ನಲ್ಲಿ ಗೆರಟೆಯಿಂದ ಗಣೇಶನ ಕಲಾಕೃತಿ ರಚಿಸಿದ್ದು ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಕಲಾವಿದರಾದ ಶ್ರೀನಾಥ್ ಮಣಿಪಾಲ, ವೆಂಕಿ ಪಲಿಮಾರು ಮತ್ತು ರವಿ ಹಿರೇಬೆಟ್ಟು ಅವರು ಈ ಕಲಾಕೃತಿಯನ್ನು ರಚಿಸಿದ್ದು, ಇದಕ್ಕಾಗಿ ಐನೂರಕ್ಕೂ ಅಧಿಕ ಗೆರಟೆಯನ್ನು ಬಳಸಿದ್ದಾರೆ. ಕಲಾಕೃತಿಯು ಸುಮಾರು ಎಂಬತ್ತು ಅಡಿ ಎತ್ತರವಿದೆ. ಮಂಗಳವಾರ ಈ ಕಲಾಕೃತಿಯನ್ನು ಆಭರಣ ಜುವೆಲ್ಲರ್ಸ್ನ ಸಮೂಹ ಸಂಸ್ಥೆಯ ವ್ಯವಸ್ಥಾಪಕರಾದ ಮಹೇಶ್ ಎಂ ಕಾಮತ್ ದೀಪ ಬೆಳಗಿಸಿ ಉದ್ಘಾಟಿಸಿ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥ ದಿನೇಶ್ ಶೆಟ್ಟಿಗಾರ್, ಅಜಿತ್ ನಾಯಕ್, ಸಲೀಂ, ಯೋಗೀಶ್, ರಾಘವೇಂದ್ರ ಶೆಟ್ಟಿಗಾರ್ ಮುಂತಾದವರು ಉಪಸ್ಥಿತರಿದ್ದರು. ಈ ಕಲಾಕೃತಿಯನ್ನು ಹತ್ತು ದಿನಗಳ ಕಾಲ ಸಾರ್ವಜನಿಕ ವೀಕ್ಷಣೆಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಒಂದು ವಿಶಿಷ್ಟ ಏನಾದರೂ ಕಲಾಕೃತಿಯನ್ನು ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ನಡೆಸಬೇಕಂತ ಒಂದು ನಾನು ಯಾವಾಗಲೂ ಪ್ರಯತ್ನ ಪಡ್ತಾ ಇರ್ತೇನೆ. ಅದಕ್ಕೆ ನಮಗೆ ಕಲಾ ಪೋಷಕರು ಅತಿ ಮುಖ್ಯ. ಆಗ ಮಾತ್ರ ನಮಗೆ ಏನಾದರೂ ಕಲಾಕೃತಿಯನ್ನು ರಚಿಸಲು ಒಂದು ಪ್ರೋತ್ಸಾಹ ಬರ್ತದೆ. ಇಷ್ಟರ ತನಕ ನಾನು ಒಂದು ಸುಮಾರು ಏಳೆಂಟು ವಿಧದ ಕಲಾಕೃತಿಗಳನ್ನು ರಚಿಸಿದ್ದೇನೆ. ಇದರಲ್ಲಿ ಬಿಸ್ಕೆಟಲ್ಲಿ, ಪೇಪರ್ ಕಪ್ಪು, ಗುಡಿ ಕೈಗಾರಿಕೆ ವಸ್ತುಗಳನ್ನು ಬಳಸಿ ಈ ಥರ ಹಲವಾರು ಕಲಾಕೃತಿಗಳನ್ನು ರಚಿಸಿದ್ದೇನೆ. ಈ ಬಾರಿ ನಮಗೆ ಆಭರಣ ಜುವೆಲ್ಲರ್ಸ್ನ ಸಹಯೋಗದೊಂದಿಗೆ ಒಂದು ವಿಶಿಷ್ಟ ಕಲಾಕೃತಿಯನ್ನು ರಚನೆಗೆ ಒಂದು ಅವಕಾಶ ಸಿಕ್ಕಿದೆ. ಸುಮಾರು ಐನೂರಕ್ಕೂ ಅಧಿಕ ಗೆರಟೆ ಗಳನ್ನು ಉಪಯೋಗಿಸಿ ಇಲ್ಲಿ ಒಂದು ಕಲಾಕೃತಿಯನ್ನು, ಒಂದು ಒಂಬತ್ತು ಅಡಿ ಎತ್ತರದ ಕಲಾಕೃತಿಯನ್ನು ರಚಿಸಿದ್ದೇನೆ. ಮತ್ತು ಈ ಕಲಾಕೃತಿಯನ್ನು ನೀವು ನೋಡಿ ಆಸ್ವಾದಿಸಿ. ಸುಮಾರು ಒಂದು ವಾರಗಳ ಕಾಲ ಈ ಕಲಾಕೃತಿಯನ್ನು ರಚಿಸಲು ಸಮಯ ತೆಗೆದುಕೊಂಡಿದ್ದೇನೆ. ಇದನ್ನು ಪ್ರೋತ್ಸಾಹಿಸಿದ.
ಒಂದು ತಿಂಗಳಾದರೂ ಬೇಕು. ಅದು ಪಾಲಿಶ್ ಮಾಡಿ ಆ ಮಣ್ಣಿದ್ದು ಫಸ್ಟ್ ನಕ್ಷೆ ಮಾಡಬೇಕು, ಆಮೇಲೆ ಅದನ್ನು ಅಂಟಿಸ್ತಾರೆ. ಅವರೇ ಹಾಗೆ ಹೇಳಿದ್ರು, ಅದು ಪಾಲಿಶ್ ಮಾಡಬೇಕು, ಮತ್ತೆ ಬಟ್ಟೆಯಲ್ಲಿ ಹಾಕಿ ಆ ಗೆರಟೆಯನ್ನು ರುಬ್ಬಿ ಹುಡಿ ಮಾಡಬೇಕು, ಇಲ್ಲದ್ರೆ ಕಣ್ಣಿಗೆಲ್ಲ ಹಾರ್ತದೆ ಎಲ್ಲ. ಹಾಗಾಗಿ ಇನ್ನು ಮುಂದೆ ಕೂಡ ಒಳ್ಳೆಯ ಅವರ ಈ ಅದ್ಭುತ ಕಲೆಯನ್ನು ಇನ್ನೂ ಸಹ ಅನಾವರಣ ಮಾಡುವ ಹಾಗೆ ಆಗಲಿ. ಆಗ ಬಂದಂತ ಎಲ್ಲ ಮೀಡಿಯಾದವರಿಗೆ, ಆಗ ಬಂದ ಎಲ್ಲ ಸಿಬ್ಬಂದಿಯವರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳ್ತಾ ಎಲ್ಲರಿಗೂ.